K C Rajanna, ಸಾಮಾಜಿಕ ಕಾರ್ಯಕರ್ತ, ಕೋಲಾರ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಬೆಂಗಳೂರು ವಿದ್ಯುತ್ ಕಂಪನಿ ಉಗ್ರಾಣದಲ್ಲಿ ಸುಮಾರು ಎರಡು ಕೋಟಿ ಹತ್ತು ಲಕ್ಷ ಪರಿಕರಗಳನ್ನು ಇವತ್ತು ಅಲ್ಲಿನ ಆ, ಇಂಜಿನಿಯರ್ಗಳು ಮತ್ತು ಸಿಬ್ಬಂದಿ ಅಕ್ರಮವಾಗಿ ಒಂದು ಕೂಟ ಕಟ್ಟಿಕೊಂಡು ಕಳ್ತನ ಮಾಡಿ, ಅದನ್ನು ಬೆಂಗಳೂರಿನ ಒಂದು ಖಾಸಗಿ ಒಂದು ಕಾಳಸಂತೆಯಲ್ಲಿ ಮಾರಾಟ ಮಾಡಿಕೊಂಡು ಲಕ್ಷಾಂತರ ರೂಪಾಯಿ ಹಣವನ್ನು ಎಲ್ಲ ಹಂಚ್ಕೊಂಡಿದ್ದಾರೆ. ಈ ಹಗರಣದ ಬಗ್ಗೆ ನಾವು ಈಗಾಗಲೇ ಎಲ್ಲ ದಾಖಲಾತಿಗಳನ್ನು ಸಂಗ್ರಹ ಸಂಗ್ರಹಣೆ ಮಾಡಿ ಕೋಲಾರ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದೀವಿ. ಪ್ರಕರಣ ಈಗಾಗಲೇ ಪ್ರಕರಣ ದಾಖಲಾಗಿದೆ. ದಾಖಲಾಗಿ ಎಲ್ಲ ಆರೋಪಿಗಳು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಯಾರು ಆರೋಪಿಗಳು ಅಂತ ಇದ್ದಾರೆ? ಕರೀಮುಲ್ಲಾ ಅಂತ ಒಬ್ಬ, ನಹೀದ್ ಪಾಷಾ, ಆಮೇಲೆ ಜನಾರ್ದನ್, ಆಮೇಲೆ ಇಷ್ಟು ಜನ ಮೇಲೆ ಎಫ್ ಐ ಆರ್ ಆಗಿದೆ. ಇವರೆಲ್ಲ ಕೂಡ ನಾಪತ್ತೆ ಆಗಿ ಪರಾರಿಯಾಗಿದ್ದಾರೆ. ಇನ್ನು ಉಳಿದಂತೆ ಏನು ಈ ಮಾರಾಟ ಮಾಡಿಕೊಂಡ್ರು ಈ ಹಗರಣದಲ್ಲಿ ಉಗ್ರಾಣದಲ್ಲಿ ಕೆಲಸ ಮಾಡುವಂಥ ಚಂದ್ರಶೇಖರ್ ಮತ್ತು ಉಮಾಶಂಕರ್ ಅನ್ನುವಂಥ ಆರೋಪಿಗಳ ಜೊತೆಗೆ ಅಲ್ಲಿರುವಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನಿದ್ದಾರೆ, ನೇರವಾದಂಥ ಶುಭ ಅನ್ನುವಂಥ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಅವರೇ ಇದರ ಎಲ್ಲ ರೂವಾರಿಯಾಗಿದೆ. ಇದ್ರ ಜೊತೆಗೆ ಇನ್ನೊಂದು ದ- ಹಗರಣ ಕೂಡ ಮಾಡಿದ್ದಾರೆ. ಹೀಗಾಗಿ ಸುಮಾರು ಹತ್ರ ಹತ್ರ ಈ ವರ್ಷದಲ್ಲಿ ಆ, ಆರರಿಂದ ಏಳು ಕೋಟಿ ಹಗರಣವನ್ನು ಮಾಡಿದ್ದಾರೆ. ಇದಕ್ಕೆ ನೇರ ಹೊಣೆಗಾರಿಕೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಶುಭ ಅನ್ನುವರ ಕಾರಣ ಗೊತ್ತಿದೆ. ಅವರೇ ಒಂದು ಆಡಿಟ್ ರಿಪೋರ್ಟ್ ಮಾಡಿಸಿ, ಇಂಟರ್ನಲ್ ಆಡಿಟ್, ಆಂತರಿಕ ಲೆಕ್ಕ ತಪಾಸಣೆ ಮಾಡಿಸಿದ್ದಾರೆ. ಅದರಲ್ಲಿ so item wise, I rate wise ಅವರೇ ಒಂದು ಆಡಿಟ್ ಮಾಡಿದ್ದಾರೆ. ಅದರಲ್ಲಿ ಎರಡು ಕೋಟಿ ಹತ್ತು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಹಣ ನಾಪತ್ತೆ ಆಗಿದೆ ಆ ಉಗ್ರಾಣದಲ್ಲಿ ವಸ್ತುಗಳು ಅನ್ನುವಂಥ ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧರಿಸಿ ನಾವು ದೂರು ಕೊಟ್ಟಿರೋದು. ಇನ್ನು ಬೇರೆ ಅಲ್ಲಿ ಇನ್ನೊಂದು ಸ್ಕ್ಯಾಮ್ ಆಗಿದೆ. ನಮ್ಮ ಇದು ಮೆಡಿಕಲ್ ರಿಯಂಬರ್ಸ್ಮೆಂಟ್ ಮಾಡ್ಕೋತಾರಲ್ಲ ನೌಕರರು. ಈಗ ನಾನು ನೌಕರ ಕೆ ಬೆಸ್ಕಾಮಲ್ಲಿ. ನಮ್ಮ ತಂದೆ, ನಮ್ಮ ತಾಯಿ ನೌಕರರು, ಸರ್ಕಾರಿ ನೌಕರರು. ಅವ್ರಿಗೂ ಕೂಡ ಅವ್ರ ಹೆಸರಿನಲ್ಲಿ ರಿಯಂಬರ್ಸ್ಮೆಂಟ್ ಆಗಿದೆ. ಈ ಥರ ಸುಮಾರು ಐವತ್ತು ಲಕ್ಷ ರೂಪಾಯಿ ಹಗರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಹಗರಣ ಕೂಡ ಹತ್ರದಲ್ಲೇ ಇದು ಕೂಡ ಈಚೆಗೆ ಬರ್ತದೆ. ಇಲ್ಲ, ಎಲ್ಲ ನಾಪತ್ತೆ ಆಗಿದ್ದಾರೆ. ಎಲ್ಲ ಎಲ್ಲ ನಾಪತ್ತೆ ಆಗಿ ಪರಾರಿ ಆಗಿದ್ದಾರೆ. ಎಲ್ಲ ಕೂಡ ಜಾಮೀನು ಪಡೆಯುವಂಥ ಇದರಲ್ಲಿ ಇದ್ದಾರೆ, ಪ್ರ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಹಾಗಾಗಿ ಇವ್ರಿಗೆ ಬೇಲು ಆಗೋದಿಲ್ಲ ಅನ್ನುವಂಥ ವಿಶ್ವಾಸ ನಮಗಿದೆ. ಯಾಕಂದರೆ ಸರ್ಕಾರದ ಕೋಟ್ಯಾಂತರ ರೂಪಾಯಿ ಹಣ ನಷ್ಟ ಆಗಿರೋದ್ರಿಂದ ಆ, ನ್ಯಾಯಾಧೀಶರು ಮತ್ತು ನ್ಯಾಯಾಲಯ ಇದನ್ನು ಗಂಭೀರವಾಗಿ ತಗೊಂಡು ಆ, ಇದಾಗುತ್ತೆ ಅಂತ ಒಂದು ಇದಿದೆ. ಮುಂದಿನ ಹೋರಾಟ ಚಾರ್ಜ್ ಶೀಟ್ ಆಗುತ್ತೆ. ಇದರಲ್ಲಿ ಇನ್ನೂ ಸುಮಾರು ಜನ ಆರೋಪಿಗಳಿದ್ದಾರೆ. ಆರೋಪಿಗಳು ತನಿಖೆಯಲ್ಲಿ ಎಲ್ಲ ಬರ್ತಾರೆ. ಇದರಲ್ಲಿ ಶುಭ ಎಕ್ಸಿಕ್ಯೂಟಿವ್ ಅವರು ಕೂಡ ಈ ಪ್ರಕರಣದಲ್ಲಿ ಆ, ಸಿಕ್ಕಾಕೊಳ್ಳುವಂಥ ಎಲ್ಲ ಸಾಧ್ಯತೆಗಳಿದೆ.